Friends, SVN ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟ್ರೈ ಕಲರ್ ಚಪಾತಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ತಪ್ಪದಾಗ ಕಟ್ ಮಾಡ್ಕೊಂಡಿದ್ದೀನಿ ಒಂದೆರಡು ಕ್ಯಾರೆಟ್ನ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಹಣ್ಣು ಮೆಣಸಿನ್ಕಾಯಿ, ಅಂದರೆ ದೋರ್ ಮೆಣಸಿನ ಹಣ್ಣಾಗಕ್ಕೆ ಬಂದಿರ್ತಲ್ಲ ಆ ಮೆಣಸಿನ್ಕಾಯಿ ಹಾಕಿ ಸಣ್ಣಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಇದು ಎಷ್ಟು ಹಿಡಿಯುತ್ತೆ ಚಪಾತಿ ಮಾಡೋ ಅದಕ್ಕೆ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೆ ಅಷ್ಟು ಮಾತ್ರ ಹಾಕ್ಕೊಂಡು ಕಲಿಸ್ಕೊತೀನಿ. ಚಪಾತಿ ಅದಕ್ಕೆ ಕಲಿಸ್ಕೊಂಡು ಎತ್ತಿಟ್ಕೊತೀನಿ ಈ ಹಿಟ್ಟನ್ನು. ಕ್ಯಾರೆಟು, ಮೆಣಸಿನ್ಕಾಯಿ, ಉಪ್ಪು ಇಷ್ಟು ಮಾತ್ರ ಇದೆ. ಒಂದೇ ಮಾತ್ರ ಹಾಕ್ಕೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ ನೋಡಿ, ಅದಕ್ಕಿದ್ರೆ ಸಾಕು. ಇದನ್ನು ಎತ್ತಿಟ್ಕೊಂಡು ಇನ್ನೊಂದು ಕಲರ್ ಮಾಡ್ಕೊತೀನಿ ನಾನೀಗ. ನೋಡಿ, ಬೀಟ್ರೂಟು ಇದು ಮೀಡಿಯಮ್ ಸೈಜ್ದು ಎರಡಿದೆ. ಇದಕ್ಕೆ ಒಣ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ದಪ್ಪದಾಗ ಕಟ್ ಮಾಡ್ಕೊಂಡಿರೋ ಬೀಟ್ರೂಟು ಅದಕ್ಕೆ ರುಬ್ಕೊಂಡಿದ್ದೀನಿ ನೈಸಾಗಿ. ಇವಾಗ ಉಪ್ಪು ಒಂದು ಸ್ವಲ್ಪ, ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಎಷ್ಟು ಹಿಡಿಯುತ್ತೆ ಗೋಧಿ ಹಿಟ್ಟು ನೋಡ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ. ಅದಕ್ಕೆ ಅಷ್ಟು ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡು ಎತ್ತಿಟ್ಕೊತೀನಿ. ಇದು ಈ ಕಲರ್ ಕೂಡ ನೋಡಿ, ಈ ಅದಕ್ಕಾಗಿದೆ. ಈ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಕಲರು. ಇದು ಬೀಟ್ರೂಟ್ ಹಾಕಿರೋ ಹಿಟ್ಟು. ಎರಡು ಕಲರ್ ರೆಡಿ ಆಯಿತು. ಈ ಮೂರು ಕಲರ್, ಮೂರನೇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಪುದೀನ ಸೇರಿಸಿದ್ದೀನಿ ನಾನು. ಇದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇಷ್ಟು ನೈಸಿಗೆ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕೊತ್ತಂಬರಿ ಸೊಪ್ಪು ಬದಲಿಗೆ ಪಾಲಕ್ ಸೊಪ್ಪು ಹಾಕ್ಕೋಬೋದು, ಇನ್ನೂ ಚೆನ್ನಾಗಿ ಬರುತ್ತೆ ಕಲರ್ ಬ್ರೈಟಾಗಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ, ಮತ್ತು ಇದು ಕೂಡ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೆ ನೋಡಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತೀನಿ. ನೋಡಿ, ಗೋಧಿ ಹಿಟ್ಟು ಒಂದು 4 ಟೇಬಲ್ ಸ್ಪೂನಷ್ಟು ಹಿಡ್ದಿದೆ. ಇದು ಬೇಕಾಯಿತು ಅಷ್ಟೇ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡು ಚೆನ್ನಾಗಿ ನಾದ್ಕೊಂಬಿಟ್ಟು ಎತ್ತಿಟ್ಕೊತೀನಿ. ಒಂದು 10 ನಿಮಿಷ ನೆಂದರೆ ಸಾಕು ಹಿಟ್ಟು. ನೋಡಿ, 3 ಕಲರ್ ರೆಡಿ ಆಯಿತು. ಒಂದು 10 ನಿಮಿಷ ನೆನಿಬೇಕಿದಿಟ್ಟು, ನೆಂದರೆ ಚಪಾತಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನೆಂದಿರೋ ಹಿಟ್ಟನ್ನು ಮೂರನ್ನು ಉದ್ದಕ್ಕೆ ಮಾಡ್ಕೊಳ್ತೀನಿ ನಾನು. ಒಂದು ಸ್ವಲ್ಪ ತುಂಬ ಸ್ವಲ್ಪ ತೆಳು ಮಾಡಿದ್ರೆ ನೀಟಾಗಿ ರೆಡಿ ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿ ಮಾಡಿರೋದ್ರಿಂದ ತುಂಬ ತೆಳು ಮಾಡೋಕ್ಕಾಗಿಲ್ಲ ನನಗೆ. ಇದು ಹಿಟ್ಟು ಉದ್ದ ಮಾಡ್ತೀವಲ್ವ ಅದು. ಮೂರನ್ನು ಈ ಥರ ಉದ್ದ ಮಾಡಿಟ್ಕೊಂಬಿಟ್ಟು ಮೂರನ್ನು ಮಿಕ್ಸ್ ಮಾಡಬೇಕು, ಜಡೆ ಥರ ಎಣೆದ್ಬಿಟ್ಟು. ನೋಡಿ, ಈ ಥರ ಉದ್ದಕ್ಕೆ ಮಾಡ್ಕೊಂಡಿದ್ದೀನಿ. ಎರಡು ರೆಡಿಯಾಗಿದೆ. ಮೂರನೇದ್ದಿದು ಕ್ಯಾರೆಟ್ ಹಾಕಿರೋದು, ಇದನ್ನು ರೆಡಿ ಮಾಡ್ಕೊಳ್ತೀನಿ ಅದೇ ಥರನೇ.
ಅದು ಹೇಳಿದ್ನಲ್ಲ ನೋಡು.
ನೋಡಿ, ಮೂರು ಹಿಟ್ಟು ರೆಡಿಯಾಗಿದೆ. ಮೂರು ಒಂದ್ರ ಪಕ್ಕ ಒಂದು ಇಟ್ಕೊಂಬಿಟ್ಟು
ರಾತ್ರಿ ಫೋನ್ ಮಾಡಿದ್ದೆ, ಇವಾಗ ಪಿಂಗ್ ಮಾಡ್ಯಾನ ಮತ್ತೆ ಬೆಳಿಗ್ಗೆ ಸ್ಟೇಟಸ್ ಕಾಲ್ ಆದಮೇಲೆ.
ಹೀಗೆ ಜಡೆ ಥರ ಎಣ್ಕೋಬೇಕು. ಈ ಥರ ಸ್ವಲ್ಪ ಟೈಟಾಗಿ ಎಣ್ದಿದ್ರೆ ಚೆನ್ನಾಗಿ ಬರ್ತಿತ್ತೇನೋ.
ಸ್ಟೋರಿ
ನಾನು ಅದು ಸ್ವಲ್ಪ ಹಿಟ್ಟು ತೆಳುವಾಗಿರೋದ್ರಿಂದ ಅಷ್ಟು ಟೈಟ್ ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಎಣೆದು ನಂತರ ಈ ಥರ ರೋಲ್ ಮಾಡಬೇಕು ಹಿಟ್ಟನ್ನು.
ಮೇ ಬಿ ಕ್ರಾಸ್ ಆದ್ಮೇಲೆ.
ಮೂರನ್ನು ಸೇರಿಸಿ ಈ ಥರ ರೋಲ್ ಮಾಡ್ಬೇಕು. ಇಲ್ಲದೇ ಇದ್ದರೆ ಬಿಟ್ಕೊಳ್ಳುತ್ತೆ ಅದು. ಎಲ್ಲೆಲ್ಲಿ ಒಂದಕ್ಕೊಂದು ಬಿಟ್ಕೊಳ್ದಿರೋಂಗೆ ಈ ಥರ ರೋಲ್ ಮಾಡಿ ಮತ್ತು ಮಧ್ಯಕ್ಕೆ ಕಟ್ ಮಾಡಿಕೊಂಡು ಮತ್ತೆ ಸಣ್ಣಗೆ ರೋಲ್ ಮಾಡ್ಕೊಳ್ತೀನಿ ನಾನು.
ಅವರೆಲ್ಲ ಖಾಲಿ ಇದ್ದಾರೆ.
ನೋಡಿ, ಈ ಥರ ರೋಲ್ ಮಾಡಿ ಸ್ವಲ್ಪ ತೆಳುವಾಗಿ ರೋಲ್ ಮಾಡಿಬಿಟ್ಟು ಒಂದು ಚಪಾತಿಗೆ ಎಷ್ಟು ಬೇಕೋ ಆ ಥರ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ.
ಹ್ಞೂ.
ಚಪಾತಿ ಚಾಕು ತೊಗೊಂಬಿಟ್ಟು ಕಟ್ ಮಾಡ್ಕೊಳ್ತೀನಿ.
ಹ್ಞೂ. ಈ ಡೇಟಾ ಈಗ ನನ್ಗೆ ಡೇಟಾ ಬೇಕಲ್ಲ, ಅದನ್ನ ಯಾರು ಅರುಣ್ ಮಾಡ್ತಾರೆ, ನಾವು ಮಾಡ್ಕೋಬೇಕು?
ನೋಡಿ, ಒಂದು ಚಪಾತಿಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮಾಡ್ತಿರ್ಬೇಕಾದ್ರೆ ತುಂಬಾ ಖುಷಿ ಆಗ್ತಿತ್ತು ಕಲರ್ ನೋಡಿಬಿಟ್ಟು. ಒಂಥರ ಅಂಗಡೀಲಿ ಬೇಕ್ರಿಲಿ ಸ್ವೀಟ್ ಸಿಗುತ್ತಲ್ವ, ಆ ಥರನೇ ಕಾಣಿಸ್ತಾ ಇತ್ತು. ನೋಡಿ ಯಾವ ಥರ ಇದೆ. ಇಷ್ಟಿಷ್ಟು ಕ್ವಾಂಟಿಟಿ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಸಾಕು.
ಓಕೆ.
ನೋಡಿ, ಎಲ್ಲನೂ ಇದೇ ಥರ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಚಪಾತಿ ಲಟ್ಟಿಸ್ತೀನಿ ನಾನು.
ಇಲ್ಲಿ ನೋಡು, ಮ್ಯಾಲೆ ಬ್ಲ್ಯಾಕ್ ಆಗ್ತದೆ ನೋಡು. ಇಲ್ಲಿ ಇಲ್ಲಿ ಮೂವ್ ಆಗ್ತದೆ, ಕಾಣ್ತದೆ. ಹಿಡಿ ಹಿಡಿ.
ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಹಿಂಗೆ ಓಪನ್ ಮಾಡಿದ್ರೆ ಬರ್ತದೆ.
ಇಷ್ಟ ಆದ ನಂತರ ಈ ಒಣ ಗೋಧಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಚಪಾತಿನ ಲಟ್ಸ್ಕೊಳ್ಳೋದು. ಇದನ್ನು ಫೋಲ್ಡ್ ಮಾಡೋದೆಲ್ಲ ಬೇಡ. ಚಪಾತಿ ತಿಕ್ಕಬೇಕಾದ್ರೆ ಒಳಗಡೆ ಎಣ್ಣೆ ಹಾಕ್ಬಿಟ್ಟು ಫೋಲ್ಡ್ ಮಾಡ್ತೀವಲ್ವ, ಆ ಥರ ಏನು ಮಾಡೋದು ಬೇಕಿಲ್ಲ ಇದಕ್ಕೆ.
ಈಗ ಬರುತ್ತೆ, ಸೀದಾ
ಡೈರೆಕ್ಟಾಗಿ ಒತ್ಕೊಳ್ಳೋದು ಚಪಾತಿ ಅಷ್ಟೇ.
ಇವಾಗ ಇದ್ರಾಗ ಇರೋದು ಡೌಟ್ ಇದೆ, ಬೇಕಿದೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ಕಲರು. ಫ್ರೆಂಡ್ಸ್, ಇದು ತಿನ್ನೋಕೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಏನು ಹಾಕಿದ್ದರು ಕ್ಯಾರೆಟು, ಬೀಟ್ರೂಟು, ಕೊತ್ತಂಬರಿ ಸೊಪ್ಪು ಆ ಥರ ಏನು ಅಷ್ಟೊಂದು ಜಾಸ್ತಿ ಫೀಲ್ ಇರಲಿಲ್ಲ.
ನೋಡಿ.
ನೋಡಿ, ಈಗ ಬೇಯಿಸ್ಕೊಳ್ಳೋದು ಚಪಾತಿ. ತವ ಕಾಯ್ದ ನಂತರ ಚಪಾತಿ ಹಾಕಿ ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ನಾನು.
ಹಲೋ. ಹೌದು.
ಎರಡು ಕಡೆಯೂ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ತಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಹೈ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇದು ಎಲ್ಲನೂ ಹಸಿ ತರಕಾರಿ ಹಾಕಿರೋದು, ಅದಕ್ಕೋಸ್ಕರ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಚಪಾತಿ ಜೊತೆ ಪಲ್ಯನೇ ಬೇಕು ಅಂತ ಏನಿಲ್ಲ, ಚಟ್ನಿ ಸಿಂಪಲಾಗಿ ಚಟ್ನಿ ಇದ್ದರೆ ಸಾಕು. ನಾನು ಪುದೀನ ಚಟ್ನಿ ಜೊತೆ ಮಾಡಿದ್ದೆ ಈ ಚಪಾತಿನ. ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಫ್ರೆಂಡ್ಸ್, ವಿಡಿಯೋಗೆ ಒಂದು ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.